ದತ್ತ ಕನ್ನಡ ಚಲನಚಿತ್ರ ಡಿ ಬಾಸ್ ಅಭಿನಯ ಹಾಗೂ ರಮ್ಯಾ ಅವರ ಅಭಿನಯದ ಈ ಒಂದು ಬ್ಯೂಟಿಫುಲ್ song ಬನ್ನಿ ಸ್ಟಾರ್ಟ್ ಮಾಡೋಣ. ಓ ಮಾವ ಏ ರಂಗಿ, ವಾರ ಕಣ್ಣ ಹುಡುಗಿ ಬಬ್ಬಾರೆ ನನ್ನ ಬೆಡಗಿ, ವಾರ ಕಣ್ಣ ಹುಡುಗಿ ಬಬ್ಬಾರೆ ನನ್ನ ಬೆಡಗಿ, ಮಿಂಚಿನ ಬಳ್ಳಿ ಕೊತ್ತರ ಬಳ್ಳಿ ಮನಸ್ಸು ಕಳ್ಳಿ ಮಯದ ಬಳ್ಳಿ, ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ, ಬಾರ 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 ನನ್ನ ಸರ್ದಾರ, ನೀನೆ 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 ನನ್ನ ಮಯೂರ. ಬಕ್ಕಟ್ಟು ಮಧುಬಾಲ ಒಬ್ಬಟ್ಟು ನಿನಗಲ್ಲ, ಏ ಮುಂದೆ ನೀನು ಹೋದಾಗ ಹಿಂದೆ ನಾನು ಬರ್ತೀನಿ, ಲೈನು ಹೊಡಿ ಅಂದಾಗ ಲೈಫೇ ನಿನಗೆ ಕೊಡ್ತೀನಿ, ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ, ಬಾರ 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 ನನ್ನ ಸರ್ದಾರ, ನೀನೆ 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 ನನ್ನ ಮಯೂರ. ಎಸ್ ಸುಂಟರಗಾಳಿ ಮಂಡ್ಯ ಗುಳಿ ಕಟ್ಟಯ್ಯ ತಾಳಿ ಪ್ರೀತಿನೇ ಕೂಲಿ, ಎಗ್ಗು ಸಿಗ್ಗು ಏನು ಇಲ್ಲ ಒಪ್ಪನ್ನಾಗೆ ಕೇಳ್ತಾನಲ್ಲ, ಮೇಲೆ ಮೇಲೆ ಬೀಳ್ತಾನಲ್ಲ, ಮೇಲೆ ಬಿದ್ರೆ ಹೇಳೋದಿಲ್ಲ. ಎಸ್ ಸುಂಟರಗಾಳಿ ಎ ಮಂಡ್ಯ ಗುಳಿ ಕಟ್ಟಯ್ಯ ತಾಳಿ ಪ್ರೀತಿನೇ ಕೂಲಿ, ಎಗ್ಗು ಸಿಗ್ಗು ಏನೂ ಇಲ್ಲ ಒಪ್ಪನ್ನಾಗೆ ಕೇಳ್ತಾನಲ್ಲ, ಮೇಲೆ ಮೇಲೆ ಬೀಳ್ತಾನಲ್ಲ, ಮೇಲೆ ಬಿದ್ರೆ ಹೇಳೋದಿಲ್ಲ. ಆಕಾಶ ಮೇಲಾದ್ರೂ ಬೀಳಲಿ ಈ ಭೂಮಿ ಎರಡು ಹೊಳಗಲಿ, ಏ ಬಾಬಾ ನಿಶ್ಯಾಮ ನಿ ಪ್ರೇಮ ಹಾಡುವ ಅಣ್ಣವರ ಸಿನಿಮಾ ತರ ಲೆಕ್ಕ ಲೆಕ್ಕ, ಹೊಚ್ಚ ಹೊಸ ಕಾಫಿ ಕಣ ಮುನ್ನ ಮುಕ್ಕ, ಅಣ್ಣವರ ಸಿನಿಮಾ ತರ ಲೆಕ್ಕ ಲೆಕ್ಕ, ಹೊಚ್ಚ ಹೊಸ ಕಾಪಿ ಕಣ ನಿನ್ನ ಮುಖ. ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ, ಬಾರ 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 ನನ್ನ ಸರ್ದಾರ, ನೀನೆ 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 ನನ್ನ ಮಯೂರ ಮಯೂರ. ಎ ಕನ್ಯಾಮಣಿ ಚಿಂತಾಮಣಿ ನೀನೇ ನನಗೆ ಪ್ರೀತಿ ಗಣಿ, ರಥೋ ರಥೋ ರಾಯರ ಮಗ ಆಸೆ ಬೀಜ ಬಿತ್ತೋ ಮಗ, ನನ್ನ ತುಟಿ ತುಟಿ ಬೀಗ ಹಾಕಿ ಬಿಟ್ಟ ನೋಡಿ ಈಗ. ಆಕಾಶ ಬಾಗಿದೆ ಬಾಮಿನಿ ನಿನ್ನಂದ ನೋಡಲೆಂದು ಕಾಮಿನಿ, ಹೇ ಬಾಬಾ ಈ ಪ್ರೇಮ ನೋಡಮ್ಮ ಬಾ ಹಾಡುಮ್ಮ. ಅಬ್ಬಬ್ಬ ಚಿ ಉದಯ ಶಂಕರ್ ಇವನು ಮಾತಿನಲ್ಲೂ ಹಾಡಿನಲ್ಲೂ ಗನ್ನ ಗನ್ನ, ಅಬ್ಬಬ್ಬ ಚಿ ಉದಯ ಶಂಕರ್ ಇವನು ಮಾತಿನಲ್ಲಿ ಹಾಡಿನಲ್ಲೂ ಗನ್ನ ಗನ್ನ, ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ, ಬಾರ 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 ನನ್ನ ಸರ್ದಾರ, ನೀನೆ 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 ನನ್ನ ಮಯೂರ.
ಬಾಪ್ಕಟ್ ಬಾಪ್ಕಟ್ಟು ಮಧುಬಾಲ ಒಬ್ಬಟ್ಟು ನಿನಗಲ್ಲ, ಮುಂದೆ ನೀನು ಹೋದಾಗ ಹಿಂದೆ ನಾನು ಬರ್ತೀನಿ, ಲೈನು ಹೊಡಿ ಅಂದಾಗ ಲೈಫ್ ನಿಂಗೆ ಕೊಡ್ತೀನಿ. ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ, ಭಾರ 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 ನನ್ನ ಸರ್ದಾರ, ನೀನೆ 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 ನನ್ನ ಮಯೂರ ಮಯೂರ.